ಅವರ ಒಂದು ಸಾಮರ್ಥ್ಯ, ಮಹಾತ್ಮ ಗಾಂಧೀಜಿಯವ್ರ ಜೊತೆ ಅವರ ಒಂದು ಆರ್- ಆಂತರಿಕ ಸಾಮರ್ಥ್ಯ, ನಮ್ಮ ನಮ್ಮಲ್ಲಿ ವಿದ್ಯಾರ್ಥಿಗಳು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಒಂದು ಆಂತರಿಕ ಸಾಮರ್ಥ್ಯ ಅಂತಕ್ಕಂಥದ್ದು ಇರುತ್ತೆ. ಆ ಆಂತರಿಕ ಸಾಮರ್ಥ್ಯವನ್ನು ನಾವು ಅರಿತು ನಾವು ಹೊರಗೆ ಬಂದು ಒಂದು ಧ್ಯೇಯೋದ್ದೇಶಗಳಿಂದ ಒಂದು ಶ್ರಮ ಪರಿಶ್ರಮ ಒಂದು ಎತ್ತರವಾದ ಗುರಿಯನ್ನು ನಾವು ಇಟ್ಕೊಂಡು ಹೋದಾಗ ಮಾತ್ರ ನಾವು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಆರಾಮ ವಲಯದಲ್ಲಿ ಏ ಸಾಕು ನನಗೆ ಎಂಬತ್ನಾಲ್ಕು ಪರ್ಸೆಂಟ್ ಬಂದಿದೆ, ಎಂಬತ್ತೈದು ಪರ್ಸೆಂಟ್ ಬಂದಿದೆ, ಸಾಕು ನನ್ಗೆ ಇಷ್ಟೇ ಸಾಕು ಅಂತಕ್ಕಂಥದ್ದು ಒಂದು ಆರಾಮ ವಲಯದಲ್ಲಿ ನಾವು ಇದ್ದು ಬಿಟ್ರೆ ನಿಜಕ್ಕೂ ಕೂಡ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಶಿಕ್ಷಕರು ಆ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಶ್ರಮವನ್ನು ವಹಿಸಿ ತಮ್ಮ ಗುರಿ ಇದು, ಈ ಗುರಿ ತಾವು ತಲುಪಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನವನ್ನು ಅಷ್ಟೇ ನೀಡಬಲ್ಲರು. ಅವರ ಒಂದು ಮಾರ್ಗದರ್ಶನದಲ್ಲಿ ತಮ್ಮ ಶ್ರಮ ಪರಿಶ್ರಮ ಇದ್ದೇ ಮಾತ್ರನ ಒಳ್ಳೆ ಅಂಕಗಳನ್ನು ಗಳಿಸಿ, ತಾವೆಲ್ಲರೂ ಕೂಡ ಎಸ್ ಎಲ್ ಸಿ ಮಕ್ಕಳಿದ್ದೀರಿ, ಮುಂದೆ ಪಿ ಯು ಸಿ ಬರ್ತೀರಿ. ಪಿ ಯು ಸಿ ಅಂತಕ್ಕಂಥದ್ದು ಒಂದು ಸೂಕ್ಷ್ಮವಾದ ಒಂದು ತಿರುವಿನ ಘಟ್ಟ, ಒಂದು ಕ್ರೂಷಿಯಲ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಹೇಗೆ ಹೇಳ್ತೀವಿ, ಕ್ರೂಶ್- ಸೂಕ್ಷ್ಮವಾದ ತಿರುವಿನ ಘಟ್ಟ ಪಿ ಯು ಸಿ. ಆ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಪರಿಶ್ರಮ, ಒಂದು ಧ್ಯೇಯ, ಒಂದು ಉದ್ದೇಶದಿಂದ ನಾ ನಿಜಕ್ಕೂ ಕೂಡ ನಾ ಒಂದು ಕಠಿಣ ಕಠಿಣವಾದಂತ ಒಂದು ಶ್ರಮ ಹಾಕಿದ್ರೆ ಒಳ್ಳೆ ಅಂಕಗಳನ್ನು ಗಳಿಸಿ ತಾವು ಏನಾದ್ರೂ ಆಗಿ, ವೈದ್ಯರಾಗ್ಲಿ, ವಕೀಲರಾಗ್ಲಿ, ಇಂಜಿನಿಯರ್ ಆಗ್ಲಿ, ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಆಗ್ಲಿ, ಅಥವಾ ಅರ್ಥಶಾಸ್ತ್ರಜ್ಞರಾಗ್ಲಿ, ಏನಾದ್ರೂ ಆಗ್ಲಿ, ಒಟ್ಟಿನಲ್ಲಿ ತಾವೆಲ್ಲರೂ ಕೂಡ ತಾವು ಗಳಿಸಿದಂತ ವಿದ್ಯೆಯಲ್ಲಿ ನಮ್ಮ ಎಸ್ ಆರ್ ಗೌಡರು ಮಾತನಾಡ್ತಾ ಹೇಳಿದ್ರು, ಈ ಕಾಲದಲ್ಲಿ ಬಹಳ ಸಂಸ್ಕಾರ ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಒಂದು ಆ ಬಹಳ ತೀಕ್ಷ್ಣವಾಗಿ ನಾವೆಲ್ಲರೂ ಕೂಡ ನೋಡಿದಾಗ ಬಹಳ ಕಡಿಮೆ ಆಗ್ತಾ ಹೋಗ್ತಾ ಇದೆ. ವಿದ್ಯಾಭ್ಯಾಸದ ಜೊತೆಯಲ್ಲಿ, ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ ಸಂಸ್ಕೃತಿ ಇವೆಲ್ಲವನ್ನು ಕೂಡ ಕ್ರೋಢೀಕರಿಸ್ಕೊಂಡು ಜೋಡಿಸ್ಕೊಂಡು ನಾವು ಹೋದ್ರೆ ಮಾತ್ರನ ವಿದ್ಯೆಯ ಜೊತೆ ನಾವು ಗಳಿಸಿದಂತ ಶಿಕ್ಷಣದ ಜೊತೆಯಲ್ಲಿ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಭವಿಷ್ಯ ನೀಡಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ಆದ್ರಿಂದ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಪಿ ಯು ಸಿ ಆದ್ಮೇಲೆ ಡಾಕ್ಟರ್ ರಾಮಕೃಷ್ಣ ಅವರು ಇಲ್ಲೇ ಇದ್ದಾರೆ, ಆ, ವೈದ್ಯರು. ನಾನು ವೈದ್ಯ ವೃತ್ತಿಯಿಂದ ಬಂದಿರತಕ್ಕಂತನು, ಅವರು ವೈದ್ಯರು. ಪಿ ಯು ಸಿ ಆದ್ಮೇಲೆ ತಾವೇನು ಉನ್ನತ ಶಿಕ್ಷಣಕ್ಕೆ ಹೋಗ್ತೀರಾ, ಪಿ ಯು ಸಿ ವರ್ಗೂ ಎಲ್ಲರೂ ಕೇಳ್ತಾರೆ ಎಷ್ಟು ಅಂಕಗಳನ್ನು ಗಳಿಸಿದ್ರಿ, ನೀಟ್ ನಲ್ಲಿ ಎಷ್ಟು ಬಂತು, ಪಿ ಯು ಸಿ ನಲ್ಲಿ ಎಷ್ಟು ಬಂತು ಅಂತ ಹೇಳ್ಬಿಟ್ಟು. ಆದ್ರೆ M B B S engineering ಸೇರ್ಕೊಂಡ್ಮೇಲೆ ಯಾರು ಕೂಡ ತಮ್ಗೆ ಎಷ್ಟು ಅಂಕ ಬಂತು, ಎಷ್ಟು ಆ ಆ, ಪ- ಇದರಿಂದ ಫಸ್ಟ್ ಕ್ಲಾಸ್ ಅಲ್ಲಿ ತಾವು ಪಾಸ್ ಆಗಿದ್ದೀರಾ ಅಥವಾ ಸೆಕೆಂಡ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಯಾರು ಕೇಳೋದಿಲ್ಲ. ಆ ಒಂದು ಸಂದರ್ಭಗಳೇನ ಬೇರೆ. ಈ ಒಂದು ಡಿಗ್ರಿ ಆದ್ಮೇಲೆ ತಮ್ಗೆ ಬೇಕಾಗಿರ್ತಕ್ಕಂಥದ್ದು ಬುದ್ಧಿವಂತಿಕೆದ ಜೊತೆಯಲ್ಲಿ ಒಂದು ಸಾಮಾನ್ಯ ಜ್ಞಾನ ಅಂತಕ್ಕಂಥದ್ದು ಬೇಕು. ಸಾಮಾನ್ಯ ಜ್ಞಾನ ಅಂತ ಒಂದು ಅಂತದೊಂದು ಇದ್ರೆ ನಿಜಕ್ಕೂ ಕೂಡ ತಾವ್ ಏನ್ ಬೇಕಾದ್ರೂ ಜಯಿಸ್ಬೋದು. ಆದ್ರಿಂದ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರ, ಸಂಸ್ಕೃತಿಯನ್ನು ತಾವು ಬೆಳೆಸ್ಕೊಳ್ಳಿ. ಹಿಂದಿನ ನಮ್ಮ ಪೂರ್ವಜರು ಮಹಾತ್ಮ ಗಾಂಧೀಜಿ ತತ್ವಗಳು ನಿಜಕ್ಕೂ ಕೂಡ ಎಲ್ಲೋ ಕಣ್ಮರೆ ಆಗ್ತಾ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಒಂದು ಭಾವನೆ. ಎಲ್ಲರೂ ಮರ್ತು ಹೋಗ್ತಾ ಇದ್ದಾರೆ. ಫಾದರ್ ಆಫ್ the nation ಯಾರು ಅಂತ ಹೇಳಿದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಹೆಸರು ಹೇಳ್ತಾರೆ ಈಗ. ಆ ಒಂದು ಕಾಲಘಟ್ಟದಲ್ಲಿ ಇದೀವಿ ನಾವೆಲ್ಲರೂ ಕೂಡ. ಅದರಿಂದ ಮಹಾತ್ಮ ಗಾಂಧಿ ಅವರ ತತ್ವ ಆದರ್ಶಗಳು, ಪಿ ಮೂಡ್ಲೇಗೌಡರು ಸ್ವತಂತ್ರ ಹೋರಾಟಗಾರರು, ಮೂಡ್ಲೇಗೌಡರು ಶಾಸಕರಾಗಿದ್ದಾಗ.